ಎಲ್ಲ ಗ್ಯಾದರ್ ಆದರೂ ಕೂಡ ಏಳು ಗಂಟೆಗೆ ತೇಜಸ್ವಿ ಸೂರ್ಯ ಅವರು ಬಂದ್ಕೊಳ್ಳಿ ಮತ್ತು ಡಾಕ್ಟರ್ ಅವರು ಬಂದ್ಕೊಳ್ಳಿ ನಾವೆಲ್ಲೇ ಇರ್ತೀವಿ ಎಲ್ಲರೂ ಏಳು ಗಂಟೆಗೆ ಅಂತಂದ್ರೆ ಒಂದು ಹಾಫ್ ಅನ್ ಅವರ್ ಪ್ರೋಗ್ರಾಮ್ ಇರುತ್ತೆ ಅಲ್ಲಿ ಫ್ಲಾಗ್ ಆಫ್ ಮಾಡಿಬಿಟ್ಟು ವಿಲ್ ಬಿ ವಾಕಿಂಗ್ ಟುವರ್ಡ್ಸ್ ವಿಧಾನ ಸೌಧ ಫ್ರೀಡಮ್ ರೋಡ್ ಕ್ರಾಸ್ ಮಾಡ್ಕೊಂಡ್ ಬಂದ್ಬಿಟ್ಟು ಹಾಗೆ ಸ್ಟ್ರೈಟ್ ಬಂದು ಕ್ಯಾಶ್ ಸರ್ಕಲ್ ಅಲ್ಲಿ ಲೆಫ್ಟ್ ತಗೊಂಡು ವಿಧಾನ ಸೌಧ ಹತ್ರ ಎಂಟ್ ಮಾಡ್ತೇವೆ ಅಲ್ಲಿ ಕಾಲೇಜ್ ಮಕ್ಕಳೆಲ್ಲ ಅವರವ್ರ ಕಾಲೇಜ್ ಫೋಟೋಗ್ರಾಫ್ಸ್ ತಗೊಳ್ತಾರೆ ನಾವು ಲಯನ್ಸ್ ಕ್ಲಬ್ ಅವರೆಲ್ಲ ಕೂಡ ಅಲ್ಲಿ ನಿಂತ್ಕೊಂಡು

We are working from what 49 years to helping people. We have built shelters, we have done blood donation camps, plenty of blood donation camps, and then we have helped students but with laptops and things. Last year, nearly 20 lakh rupees service we have done. This year, already in the first three months, we have done about 10 lakhs. We are happy to uh, announce that the lions built one full floor in the children's Mart in Tidbai, spending about 2 crores. We have collected the seed money and given it to the uh, boy to build the one floor. चिल्ड्रंडर बट दर इन शार्ट ऑफ द्लेट ट्रीटमेंट सो दे कन्वर्टेड इन टू ट्रीटमेंट एंड दट इज लव दट इज लव ಏಳನೇ ತಾರೀಕು ಅಂದ್ರೆ ಆರು ಮುಕ್ಕಾಲಿಗೆ ನಾವೆಲ್ಲ ಗ್ಯಾದ ಆಗ್ತೀವಿ ನಾವೆಲ್ಲ ಅಂದ್ರೆ ಶೇಷಾ ಇಂಜಿನಿಯರಿಂಗ್ ಕಾಲೇಜು ಅವ್ರ ಸ್ಟಾಫ್ ಪ್ರಿನ್ಸಿಪಲ್ಸ್ ಮತ್ತು ಒಬ್ಬ ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಅಂತ ರಿಟೈರ್ಡ್ ಇಮ್ಯಾಂಡ್ ಸೈಕಾಟ್ರಿಸ್ಟ್ ಅವರು ಅವರು ಬರ್ತಾ ಇದ್ದಾರೆ ಮತ್ತು ನಮ್ಮ ಯಂಗ್ ಅಂಡ್ ಎನರ್ಜೆಟಿಕ್ ಮೆಂಬರ್ ಆಫ್ ಪಾರ್ಲಿಮೆಂಟ್ ಶ್ರೀ ತೇಜಸ್ವಿ ಸೂರ್ಯ ಅವರು ಬರ್ತಾ ಇದ್ದಾರೆ ಮತ್ತು ನಮ್ಮ ಲೈನ್ಸ್ ನಾವು ಒಂದು ಜನ ಲೈನ್ಸ್ ಓವರ್ ಆಲ್ ಒಂದು ಏಳ್ನೂರಿಂದ ಎಂಟುನೂರ್ ಜನ ಆಗ್ಬೋದು ಸ್ಟೂಡೆಂಟ್ಸ್ ಮತ್ತು ನಾವೆಲ್ಲರೂ ಕಲಿತು ಅವತ್ತಿನ ದಿನ ನಮ್ಮ ಅನಿಸಿಕೆಯನ್ನು ಹೇಳ್ಕೊಳ್ತೇವೆ ನನ್ನ ಅನಿಸಿಕೆ ನನ್ನ ಬೇಡಿಕೆ ಅಂತ ಹೇಳ್ಬೋದು ಏನು ಅಂದರೆ ಈ ಕಾಯಿಲೆ ಬಂದಾಗ ಇದು ಡಯಸ್ ಆದಾಗ ಆದ್ಮೇಲೆ ಹತ್ತರಿಂದ ಹದಿನೈದು ವರ್ಷ ಮನುಷ್ಯ ಜೀವಂತವಾಗಿರ್ತಾರೆ ಆ ಹತ್ತರಿಂದ ಹದಿನೈದು ವರ್ಷ ಇವ್ರು ಎಲ್ಲಿದ್ದಾರೆ ಏನಿದ್ದಾರೆ ಏನು ತಿಂತಾ ಇದ್ದಾರೆ ಹಶ್ವಾಗ್ತಾ ಇದೆಯಾ ಬಾಯ ಇದೆಯಾ ನಿದ್ದೆ ಬರ್ತಾ ಇದ್ದ ಅವ್ರಿಗೆ ಗೊತ್ತಾಗಲ್ಲ ಟಾಯ್ಲೆಟ್ ಯಾವುದು ಅಡುಗೆ ಮನೆ ಯಾವುದು ಏನು ಗೊತ್ತಾಗಲ್ಲ ಅವರಿಗೆ ಅಂತ ಒಂದು ಕ್ರೂಯಲ್ ಕಾಯಿಲೆ ಇದು ಅವಾಗ ಏನಾಗುತ್ತೆ ಮನೆಗಳಲ್ಲಿ ನೋಡ್ಕೊಳ್ಳೋದು ತುಂಬಾ ಜನಕ್ಕೆ ಬಹಳ ಕಷ್ಟ ಆಗುತ್ತೆ ಅಂತ ಕಾಲಕ್ಕೆ ಅವ್ರಿಗೊಂದು ಸೆಂಟರ್ ಅಂತ ಇರಬೇಕು ಈಗ ಪ್ರೈವೇಟ್ ಸೆಂಟರ್ಸ್ ಅಲ್ಲಿ ಹೋದ್ರೆ ತಿಂಗಳಿಗೆ ಅರವತ್ತು ಸಾವಿರ ಎಪ್ಪತ್ ಸಾವಿರ ಕಟ್ಟಬೇಕಾಗುತ್ತೆ ಅಂಥದ್ದು ಒಬ್ಬ ಮನುಷ್ಯನ ಅರವತ್ತೆಪ್ಪತ್ ಸಾವಿರ ತಿಂಗಳಿಗೆ ಕೊಟ್ಟು ಅವ್ರು ಬದುಕಿದಷ್ಟು ದಿನ ನೋಡ್ಕೊಳ್ಳಿಕ್ಕೆ ಯಾವ ಕುಟುಂಬಕ್ಕೂ ಸಾಧ್ಯತೆ ಇಲ್ಲ ಗವರ್ಮ ಒಂದು ಡೇ ಕೇರ್ ಸೆಂಟರ್ಸ್ ಓಪನ್ ಮಾಡಬೇಕು ಫಾರ್ ಎಕ್ಸಾಂಪಲ್ ಈಗ ನನ್ನ ಕೆಸಿ ತಗೊಳ್ಳಿ ನನ್ನ ಹಸ್ಬೆಂಡ್ ಹೀಗಾದಾಗ ನಾನು ಕೆಲಸ ಮಾಡಬೇಕಾಗಿ ಬಂದಿತ್ತು ಅವಾಗ ಅವನ ಎಲ್ಲಿ ಹೋಗ್ಲಿ ನಾನು ಸೊ ಡೇ ಕೇರ್ ಸೆಂಟರ್ಸ್ ಅಂತ ಓಪನ್ ಮಾಡಿದ್ರೆ ಅಲ್ಲಿ ಇಂತ ಕೆಲ್ಸಕ್ಕೆ ಹೋಗೋವ್ರ ಮನೆಯಲ್ಲಿ ಯಾರಾದ್ರೂ ತಂದೆ ಆಗಿರ್ಬೋದು ಅತ್ತೆ ಮಾವ ಆಗಿರ್ಬೋದು ಈ ತರ ಕಾಯಿಲೆ ಇದ್ದವ್ರನ್ನ ಡೇ ಕೇರ್ ಅಲ್ಲಿ ಬಿಟ್ಟು ಹೋಗಿ ಮಕ್ಕಳನ್ನ ಹೇಗೆ ನಾವು ಡೇ ಕೇರ್ ಬಿಟ್ಟು ಕರ್ಕೊಂಡು ಹೋಗ್ತೀವೋ ಆ ತರ ಕರ್ಕೊಂಡು ಹೋಗಬಹುದು ಅದಕ್ಕಾಗಿ ಇದೊಂದು ಗವರ್ಮೆಂಟ್ ವಿನಂತಿ ಡೇ ಕೇರ್ ಸೆಂಟರ್ಸ್ ಓಪನ್ ಮಾಡಿ ನಮ್ಮ ವಾಲಂಟಿಯರ್ಸ್ನ ಇನ್ವಾಲ್ವ್ ಮಾಡಿ ಅಂತ ನನ್ನ ಅನಿಸಿಕೆ ಅವರಿಗೆ ನಮ್ಮ ನಮಸ್ಕಾರಗಳು ನಮ್ಮ ತಯಾಕಂದೆ ಅಂದ್ರೆ ನಾವು ಲಯನ್ಸ್ ಕ್ಲಬ್ ಆಫ್ ಬ್ಯಾಂಗ್ಳೂರ್ ವಿಜಯನಗರದಿಂದ ಇವರು ನಮ್ಮ ಕ್ಲಬ್ನ ಫೌಂಡರ್ ಮೆಂಬರ್ ಎನ್ ಎಸ್ ಪ್ರಸಾದ್ ಅಂತ ಹೈಕೋರ್ಟ್ ವಕೀಲರು ಅವರು ಸತೀಶ್ ಆದಿತ್ಯ ಅಂತ ಪ್ರೆಸಿಡೆಂಟ್ ನಮ್ಮ ಕ್ಲಬ್ನ ಪ್ರೆಸಿಡೆಂಟು ಇವರ ಬೆಂಬಲದಿಂದ ಆರು ವರ್ಷದಿಂದ ಈ ವಾಕ್ತಂಡಿ ಅದು ನನ್ನ ಸಬ್ಜೆಕ್ಟ್ ಆಗಿರೋದ್ರಿಂದ ನಾನೇ ಅದ್ರ ಬಗ್ಗೆ ತಿಳಿವಳಿಸೋಕೆ ಆಗುತ್ತೆ ಇದು ಒಂದು ರೀಸನ್ಗಾಗಿ ನಾನು ಮಾಡ್ತಾ ಇದ್ದೇನೆ ಇದು ನನ್ನ ಹಸ್ಬೆಂಡ್ ಟ್ವೆಲ್ ಇಯರ್ಸ್ ಏಯ್ಟೀನ್ ಇಯರ್ಸ್ ಸಫರ್ ಮಾಡಿ ತೀರೋದು ಈ ಕಾಯಿಲೆ ಅವರು ಏನು ಅಂತ ಇದಕ್ಕೆ ಬೇರೆ ನೌಟ್ಸ್ ಇರಲಿಲ್ಲ ಅದಕ್ಕಾಗಿ ನಾನು ಅದರಲ್ಲಿ ಎಮ್ ಎಸ್ ಸಿ ಮಾಡಿಬಿಟ್ಟು ಮೂರು ವರ್ಷ ಸ್ಕಾಟ್ಲೆಂಡ್ ಇಂದ ಆಮೇಲೆ ಅವೇರ್ನೆಸ್ ಟಾಕ್ ಕೊಡೋದು ಶುರು ಮಾಡಿದೆ ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಈ ವಾಕ್ಯ ಶುರು ಮಾಡ್ಕೊಂಡಿದೀವಿ ನಮ್ಮ ಕ್ಲಬ್ ವತಿಯಿಂದ ಇದು ಪ್ರಪಂಚದಲ್ಲಿ ಯಾರನ್ನೇ ಮಾಡ್ತಾ ಇರಲಿಲ್ಲ ಬಟ್ ನಾವು ಸ್ಟಾರ್ಟ್ ಮಾಡಿದ್ದೇವೆ ಹೋದ ವರ್ಷ ತುಂಬಾ ಚೆನ್ನಾಗಿ ಒಂದು ಸಾವಿರ ಜನ ಕೂಡ ಆರ್ ಇಂಜಿನಿಯರಿಂಗ್ ಕಾಲೇಜ್ಗಳು ಎರಡು ಕಾಮರ್ಸ್ ಶೇಷಾದ್ರಿಪುರ ಫೇಮಸ್ ಕಾಲೇಜು ಮತ್ತೆ ನಮ್ಮ ಲೈನ್ಸ್ ಮೆಂಬರ್ ಸ್ವಾಮಿ ಅವರು ತುಂಬಾ ತುಂಬಾ ಲಾಸ್ಟ್ ಇಯರ್ ಕೋಆಪರೇಟ್ ಮಾಡಿ ಅವ್ರ ಮುಂದೆ ನಿಂತು ಅದನ್ನ ಸಕ್ಸಸ್ ಮಾಡಿಸಿದ್ದಾರೆ ಈ ವರ್ಷ ಯಾಕೆ ಪ್ರೆಸ್ ಮೀಟು ಅಂತಂದ್ರೆ ನನಗೆ ಲಾಸ್ಟ್ ಇಯರ್ವರೆಗೂ ಯಾರು ಕವರ್ ಮಾಡ್ತಾ ಇರಲಿಲ್ಲ ಒಂದು ಕೋಪರೇಷನ್ ಇರಲಿಲ್ಲ ಇದನ್ನ ಪಬ್ಲಿಕ್ ನೋಟಿಸ್ಗೆ ತರಬೇಕು ಅಂತ ನಾವು ನಾನು ತುಂಬಾ ಕಷ್ಟಪಡ್ತಾ ಇದ್ದೀನಿ ನನ್ನಂತವ್ರಿಗೆ ನಮಗೂ ಸಫರ್ ಆಗಬಾರ್ದು ಅಂತ ಆದ್ರೂ ಪತ್ರಿಕೆಯವರು ಎಷ್ಟು ಇಂಪಾರ್ಟೆಂಟ್ ಅಂದ್ರೆ ನೀವೇ ಎಲ್ಲ ಹೊರಗೆ ತಂದು ಜನಕ್ಕೆ ತಿಳಿಸೋ ಮಾದರಿ ನೀವು ಮೂಲಕ ನೀವು ಹಾಗಾಗಿ ಲಾಸ್ಟ್ ಇಯರ್ ಅದಾಗಿರ್ಲಿಲ್ಲ ಈ ಸಲ ಇದೊಂದು ಆಸೆ ಬಂತು ಅದಕ್ಕೆ ನಮ್ಮ ಸದಾನಂದವರು ಮಾಡೋಣ ಅದಕ್ಕೆ ನಂತೆ ಬನ್ನಿ ನಾನಿದ್ದೇನೆ ಎಂದರು ಹಾಗಾಗಿ ಇವತ್ತು ಇದ್ದೇವೆ ನಾವೆಲ್ಲ ನಮ್ಮ ಸೀನಿಯರ್ ತುಂಬಾ ಇವರು ಲೈನ್ಸ್ ಅಲ್ಲಿ ಬಹಳ ಬಹಳ ಮಾಡಿದ್ದಾರೆ ಲಯನ್ಸ್ ಕ್ಲಬ್ ಬೆಂಗಳೂರು ವಿಜಯನಗರದ ವತಿಯಿಂದ ಕಳೆದ ಆರು ವರ್ಷದಿಂದ ಅನುಪಮ್ಮ ಮೇಡಮ್ ಅವರು ಹೇಳಿದಂತೆ ಈ ವಕತಾನನ್ನು ಕಾರ್ಯಕ್ರಮ ಹಮ್ಮಿಕೊಂಡು ಎಲ್ಲರನ್ನು ಇಮೇಜ್ ಪೇಂಟಿಂಗ್ ಮತ್ತು ಅವೇರ್ನೆಸ್ ಮಾಡೋ ಮೂಲಕ ನಾವು ಎಲ್ಲ ಕಾಲೇಜಿನ ಯುವಕರನ್ನ ಕರೆಸಿ ಹೇಳ್ತಾ ಇದ್ದೀವಿ ಯಾಕಂದರೆ ಯೋಗರುಗಳು ಅವೇರ್ನೆಸ್ ತಗೊಂಡ್ರೆ ಮಕ್ಕಳಿಗೂ ಮನೆಯವರೆಗೆ ಈಸಿಯಾಗಿ ಸೇರುತ್ತೆ ಅನ್ನೋದೇ ಉದ್ದೇಶದಿಂದ ಕೊಡದೇ ವಾಟ್ ಈಸ್ ಹ್ಯಾಪ್ನಿಂಗ್ ಇನ್ ದಿ ಸೊಸೈಟಿ ಬಿಕಾಸ್ ಆಫ್ ಅಲ್ಸಿಮರ್ಸ್ ಡಿಸೀಸ್ನ ಇಂಪ್ಯಾಕ್ಟಿಂದ ಏನೇನಾಗುತ್ತೆ ಅಂತ ಅದಲ್ಲದೆ ನಾವು ನಮ್ಮ ಲೈನ್ಸ್ ಕ್ಲಬ್ ಆಫ್ ಬ್ಯಾಂಗ್ಳೂರು ಇಜೇನ ಮೇಯ್ನಾಗಿ ಚೈಲ್ಡ್ಹುಡ್ ಕ್ಯಾನ್ಸರ್ ಏನಕ್ಕೆ ಯುವಕರು ಮತ್ತೆ ನಾವು ಕ್ಲಬ್ಬಿನ ವತಿಯಿಂದ ವಕೊಂಡು ಏನಿದೆಯಲ್ಲ ಅದು ಈಗ ಒಕೌಂಡ್ ಒಂದೇ ಇಲ್ಲ ಮೆಮೊರಿ ಸ್ಕ್ರೀನಿಂಗ್ ಅಂತ ಮಾಡ್ತೀವಿ ಇವಾಗ ಸುಮಾರು ವಯಸ್ಸಾಗಿರೋರಿಗೆ ಐವತ್ತರವತ್ತು ವರ್ಷ ಆಗ್ತಾ ಇರೋದಕ್ಕೆ ಮೆಮೊರಿ ಅನ್ನೋದನ್ನು ಕಡಿಮೆ ನಾವು ಏನೋ ಹೇಳಿರ್ತೀವಿ ಮನೆ ಮನೆಯಿಂದ ಆಚೆ ಹೋಗಿರ್ತಾರೆ ಸುಮಾರು ಸರಿ ಟೆಸ್ಟ್ ಮಾಡಿದಾಗಲೇ ಗೊತ್ತಾಗುತ್ತೆ ನಲ್ವತ್ತು ವರ್ಷ ಇರೋರ್ಗು ಐದು ಪರ್ಸೆಂಟ್ ಮೆಮರಿ ಕಮ್ಮಿ ಆಗುತ್ತೆ ಐವತ್ತು ವರ್ಷ ಆಗಿರೋರಿಗೆ ಇನ್ನೂ ಜಾಸ್ತಿ ಆಗಿರುತ್ತೆ ಸೊ ಈ ವಾಕಥಾನ್ ಅನ್ನೋದು ಮಾತ್ರ ಅಲ್ಲದೆ ನಮ್ಮ ಕ್ಲಬ್ ಅನುಪಮ ಮೇಡಂ ಅವರು ಈ ಮೆಮೊರಿ ಸ್ಕ್ರೀನಿಂಗ್ ಅಂತ ಮಾಡ್ತಾರೆ ಮೆಮೊರಿ ಸ್ಕ್ರೀನಿಂಗ್ ಇಂದ ಅನ್ನೋದು ಮಾಡೋದ್ರಿಂದ ಅವ್ರಿಗೂ ಗೊತ್ತಾಗುತ್ತೆ ನಾವು ಏಜ್ ಯಾವ ಸ್ಟೇಜ್ ಅಲ್ಲಿ ಇದೀವಿ ಮೆಮೊರಿ ಇದು ಅಲ್ಜಿಮರ್ ಇವಾಗಲೂ ನಮ್ಗೆ ಇಲ್ಲಿಯ ಸುಮಾರು ಜನಕ್ಕೆ ಗೊತ್ತೇ ಇರಲ್ಲ ಅವ್ರಿಗೆ ಅಲ್ಜಿಮರ್ ಅಟ್ಯಾಕ್ ಆಗಿದೆ ಅಂತ ಈ ಮೆಮೊರಿ ಸ್ಕ್ರೀನಿಂಗ್ ಅನ್ನೋದು ಸೀನಿಯರ್ ಸಿಟಿಜನ್ಸ್ ಮಾಡೋದ್ರಿಂದ ತುಂಬಾ ಉಪಕಾರ ಉಪಯೋಗ ಆಗುತ್ತೆ ಅಂತ ಎಸ್ಪೆಷಲಿ ಎಲ್ಲರೂ ಸೀನಿಯರ್ ಸಿಟಿಜನ್ಸ್ ಅವ್ರಿಗೆ ಏನು ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕು ಬೆಂಗಳೂರು ಫ್ರೀಡಂ ಪಾರ್ಕಿಂದ ವಿಧಾನಸೌಧ ಮಾರ್ಗವಾಗಿ ವಾಕತಾನ್ ಕಾಲೇಜ್ ಯುವಕ ಯುವತಿಯರ ಜೊತೆ ವಾಕ ತಾನ್ ಚಾಲನೆಯನ್ನು ನಮ್ಮ ತೇಜಸ್ವಿನಿ ಸೂರ್ಯ ಅವರು ನೀಡ್ತಾ ಇದ್ದಾರೆ ಈಗಾಗಲೇ ಅನುಪಮ ಮೇಡಮ್ ಎಲ್ಲವದನ್ನು ಹೇಳಿದ್ದಾರೆ ಮತ್ತೆ ಮತ್ತೆ ಅದು ಹೇಳೋದು ಬೇಡ ಇಂಥ ಒಂದು ಅದ್ಭುತವಾದ ಆರೋಗ್ಯದ ಬಗ್ಗೆ ಕಾರ್ಯಕ್ರಮ ಅಪರೂಪವಾಗಿ ಮಾಡೋದೇ ಜನಗಳು ಕಮ್ಮಿ ಅಂಥ ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ನಮ್ಮ ಫ್ರೀಡಂ ಪಾರ್ಕಿಂದ ಕೂಡ ಇದಕ್ಕೆ ಬೆಂಬಲ ಇದೆ ಇಂಥ ಒಳ್ಳೆಯ ಕಾರ್ಯಗಳು ಆಗಬೇಕು ಜನರ ಸಮಸ್ಯೆಗೆ ಸ್ಪಂದಿಸುವಂಥ ಅನುಪಮ ಅಂತವರು ಮತ್ತೆ ಮತ್ತೆ ಕೆಲಸ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಅನುಪಮ ಗಾಡಿಚರ್ಲಾ ನಾನು ಲಯನ್ ಮೆಂಬರ್ ಲಯನ್ ಅಂದ್ರೆ ಲಯನ್ಸ್ ಕ್ಲಬ್ ಲಯನ್ಸ್ ಇಂಟರ್ನ್ಯಾಷನಲ್ ಇಂದ ನಾವು ಲಯನ್ಸ್ ಕ್ಲಬ್ ಬ್ಯಾಂಗ್ಳೂರ್ ವಿಜಯನಗರ ಅಂತ ಈ ಕಾಯಿಲೆ ಅಲ್ಜೈಮರ್ಸ್ ಅನ್ನೋದು ತುಂಬಾ ಕ್ರೂಯಲ್ ಡಿಸೀಸ್ ಇದು ಇದು ಬಂದರೆ ಡಿಸ್ ಡಯಾಗ್ನೈಸ್ ಆದ್ಮೇಲೆ ಹತ್ತರಿಂದ ಹದಿನೈದು ವರ್ಷ ಮನುಷ್ಯ ಬದುಕಿರ್ತಾರೆ ಆದರೆ ಬಹಳ ಕ್ಷೀಣವಾದ ಪರಿಸ್ಥಿತಿಯಲ್ಲಿ ಬಾಳ್ಬೇಕಾಗುತ್ತೆ ಅಂತ ಕಾಲಕ್ಕೆ ಫ್ಯಾಮಿಲಿ ತುಂಬ ಕೇರ್ಫುಲ್ಲಾಗಿ ಅವ್ರನ್ನ ನೋಡ್ಕೋಬೇಕು ತುಂಬ ತುಂಬ ಖರ್ಚುಗಳು ಇರುತ್ತೆ ಹದಿನೈದು ವರ್ಷ ಸುಮ್ಮನೆ ನೋಡ್ಕೊಳ್ಳೋದಂದ್ರೆ ಬಹಳ ಕಷ್ಟ ಆಗುತ್ತೆ ಯಾಕೆಂದರೆ ಈ ಕಾಯಿಲೆ ಬಂದ ಕೂಡಲೇ ಇವರಿಗೆ ಎಲ್ಲಿದ್ದೀವಿ ಏನು ಮಾಡ್ತಾ ಇದ್ದೀವಿ ಅನ್ನೋದು ಗೊತ್ತೇ ಆಗಲ್ಲ ಯಾರು ಏನು ಅಂತ ಗೊತ್ತಾಗಲ್ಲ ಹೆಂಡತಿ ಗೊತ್ತಾಗಲ್ಲ ಮಕ್ಳು ಗೊತ್ತಾಗಲ್ಲ ತಂದೆ ತಾಯಿ ಗೊತ್ತಾಗಲ್ಲ ಅಡುಗೆ ಮನೆ ಯಾವುದು ಬಾತ್ರೂಮ್ ಯಾವುದು ಏನೂ ಗೊತ್ತಾಗಲ್ಲ ಹಾಗಾಗಿ ಇದು ತುಂಬ ಕಷ್ಟ ಆಗುತ್ತೆ ಫ್ಯಾಮ್ಲಿ ಅವರಿಗೆ ನೋಡ್ಕೊಳ್ಳೋದು ಇದು ತುಂಬ ಖರ್ಚಿಂದ ಕೂಡಿದ ಕಾಯಿಲೆ ಅದಕ್ಕಾಗಿ ನಾವು ಆರು ವರ್ಷದಿಂದ ಈ ವಾಕ್ಯತಾನ ನಡ್ಸ್ಕೊಂಡು ಬರ್ತಾ ಇದ್ದೀನಿ ನಾನು ಹೋದ ವರ್ಷವೂ ಫ್ರೀಡಮ್ ಪಾರ್ಕಿಂದ ವಿಧಾನಸೌಧ ಸೇಮ್ ರೂಟಲ್ಲಿ ಹೋಗಿದ್ವಿ ಹೋದ ವರ್ಷ ಇಪ್ಪತ್ತೆಂಟು ಮಾಡಿದ್ವಿ ಶನಿವಾರ ಇತ್ತು ಈ ವರ್ಷ ಇಪ್ಪತ್ತೇಳು ಶನಿವಾರ ಬೆಳಗ್ಗೆ ಆರೂವರೆಗೆ ನಾವೆಲ್ಲ ಗ್ಯಾದರ್ ಆಗ್ತಾ ಇದ್ದೀವಿ ನಾವೆಲ್ಲ ಅಂದರೆ ಆರು ಇಂಜಿನಿಯರಿಂಗ್ ಕಾಲೇಜುಗಳು ಎರಡು ಕಾಮರ್ಸ್ ಕಾಲೇಜಸ್ಸು ರೆನೌಂಡ್ ಆಲ್ ಫೇಮಸ್ ಇಂಜಿನಿಯರಿಂಗ್ ಕಾಲೇಜಸ್ ಡಾನ್ ಬಾಸ್ಕೊ ಮತ್ತು ಆರ್ ವಿ ಕಾಲೇಜ್ ಬಿ ಎಮ್ ಎಸ್ ಬಿ ಎನ್ ಎಮ್ ಐ ಟಿ ಜೆ ಎಸ್ ಎಸ್ ಗ್ಲೋಬಲ್ ಅಕಾಡೆಮಿ ಎಲ್ಲರೂ ಜಾಯಿನ್ ಆಗ್ತಾ ಇದ್ದಾರೆ ಆ ಜಾಯಿನ್ ಆಗ್ತಾ ಇದಾರೆ ಅಂದರೆ ಅದರಲ್ಲಿ ಸ್ಟೂಡೆಂಟ್ಸ್ ಯಂಗ್ ಸ್ಟೂಡೆಂಟ್ಸ್ ಏಯ್ಟೀನ್ ಟು ಟ್ವೆಂಟಿ ಇಯರ್ಸ್ ಅವರು ದೇ ಆರ್ ದ ಟಾರ್ಗೆಟ್ ಆಡಿಯನ್ಸ್ ಯಾಕಂದರೆ ಫ್ಯೂಚರ್ ಅವರಿಗೆ ಇದ್ರ ಬಗ್ಗೆ ಗೊತ್ತಾದರೆ ಅವರು ಫ್ಯೂಚರ್ಗೆ ದೇ ವಿಲ್ ಬಿ ಗ್ರೇಟ್ ಸ್ಟ್ರೆಂತ್ ಫಾರ್ ದ ನೇಷನ್ ಅನ್ನೋದು ನನ್ನ ಇದು ಸೊ ನನ್ನ ಟಾರ್ಗೆಟ್ ಆಡಿಯನ್ಸ್ ಯಂಗ್ ಸ್ಟೂಡೆಂಟ್ಸು ಆ ಪ್ರೊಫೆಸರ್ಸ್ ಬರ್ತಾರೆ ಪ್ರಿನ್ಸಿಪಲ್ಸ್ ಕೂಡ ಜಾಯಿನ್ ಆಗ್ತಾ ಇದ್ದಾರೆ ಹೋದ ವರ್ಷದಿಂದ ಅದು ಹೆಮ್ಮೆಯ ಮಾತು ಅವರಿಗೆ ತುಂಬ ಖುಷಿ ಆಗುತ್ತೆ ಈ ಸಬ್ಜೆಕ್ಟ್ ಮೇಲೆ ವರ್ಕ್ ಮಾಡೋದು ನನ್ನಗೊಬ್ಬಳಿಗೆ ಎಲ್ಲ ಅವ್ರಗಳಿಗೆಲ್ಲ ಕೂಡ ಹೋದ ವರ್ಷದಿಂದ ಕೂಡ ನಮ್ಮ ಸದಾನಂದ ಅವರು ಜಾಯ್ನ್ ಆಗ್ಬಿಟ್ಟಿದ್ದಾರೆ ನನ್ನ ಕ್ಲಬ್ಗೆ ಅಂದ್ ಹೀಸ್ ಟೇಕಿಂಗ್ ವೆರಿ ಲೀಡ್ ಅವರೇ ಮುತುವರ್ಜಿ ತಗೊಂಡು ಎಲ್ಲದಕ್ಕೂ ನನಗೆ ಗೈಡ್ ಮಾಡ್ತಾ ಇದ್ದಾರೆ ಹೇಗೆ ಮಾಡಬೇಕು ಹೇಗೆ ಮಾಡಬಹುದು ಅಂತ ಇದಕ್ಕಾಗಿ ನಿಮ್ಮೆಲ್ರಿಗೆ ನನ್ನ ವಿನಂತಿ ಏನಂದರೆ ಒಂದು ಏಳ್ನೂರಿಂದ ಎಂಟುನೂರು ಜನ ಅವತ್ತು ಭಾಗವಹಿಸ್ತಾ ಇದ್ದಾರೆ ಇನ್ಕ್ಲೂಡಿಂಗ್ ನಮ್ಮ ಲಯನ್ ಮೆಂಬರ್ಸು ಪ್ರೊಫೆಸರ್ಸು ಲೆಕ್ಚರರ್ಸು ಫ್ಯಾಮಿಲಿ ಫ್ರೆಂಡ್ಸ್ ನೇಬರ್ಸ್ ಆ್ಯಂಡ್ ಸ್ಟೂಡೆಂಟ್ಸ್ course. ತೇಜಸ್ವಿ ಸೂರ್ಯ ಅವರು ಅವತ್ತು ಚೀಫ್ ಗೆಸ್ಟ್ ಆಗಿದ್ದಾರೆ ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ರಿಟೈರ್ಡ್ ವಿಮ್ಯಾನ್ ಸೈಕ್ಯಾಟಿಸ್ಟ್ ಅವರು ಚೀಫ್ ಗೆಸ್ಟ್ ಆಗಿದ್ದಾರೆ ಮತ್ತು ನಮ್ಮ ಗವರ್ನರ್ நம்ம கவர்னர் அந்த நம்ம லைன்ஸ் கவர்னர் ஆகாஷ் சுவர்ணா அவர் கூட பார்ட் ஆஃப் இட் மற்றும் நம்ம கிளப் மெம்பர்ஸ் எல்லாரோட வத்திய இது நடித்த